ಮಂಚದ ಮೇಲೆ ಕುಳಿತು ಊಟ ಮಾಡುವ ಪ್ರತಿಯೊಂದು ಕುಟುಂಬ ನೋಡಬೇಕಾದಂತಹ ಮಾಹಿತಿ. ಇಲ್ಲವೆಂದರೆ ತುಂಬ ಮಟ್ಟದಲ್ಲಿ ನಷ್ಟ ಹೋಗುತ್ತೀರಾ. ನಮ್ಮ ಹಿರಿಯರ ಕಾಲದಿಂದಲೂ ಪ್ರತಿಯೊಂದು ಕೆಲಸ ಒಂದು ಪದ್ಧತಿಯಲ್ಲಿ ಮಾಡುತ್ತಿದ್ದರು. ಕೆಲವು ನಿಯಮಗಳನ್ನು ಪಾಲಿಸುತ್ತಿದ್ದರು. ಕಾಲ ಬದಲಾಗುತ್ತಿರುವ ಹಾಗೆ ಅವೆಲ್ಲ ಬದಲಾದವು. ಜೀವನದಲ್ಲಿ ಅತಿ ಪ್ರಧಾನವಾದವುಗಳಲ್ಲಿ ಭೋಜನ ಕೂಡ ಒಂದು. ತಿಂದ ಆಹಾರ ದೇಹಕ್ಕೆ ಒಳ್ಳೆಯ ಫಲಿತಾಂಶವನ್ನು ಕೊಡಬೇಕು ಅಂದರೆ ಅದನ್ನು ಒಂದು ಸರಿಯಾದ ಪದ್ಧತಿಯಲ್ಲಿ ಸೇವಿಸಬೇಕು. ಅಡುಗೆ ಮಾಡಲು ಶುರು ಮಾಡುವ ಮೊದಲು ತಪ್ಪದೇ ಸ್ನಾನ ಮಾಡಿ ನಂತರ ಅಡುಗೆ ತಯಾರು ಮಾಡಬೇಕು ಅನ್ನುವುದು ತಪ್ಪದೇ ಪಾಲಿಸಬೇಕಾದ ನಿಯಮ. ಭೋಜನ ತಯಾರು ಮಾಡುವ ಮೊದಲು ಮತ್ತು ನಂತರ ಕೈಕಾಲುಗಳನ್ನು ತೊಳೆದುಕೊಳ್ಳಬೇಕು. ನಾವು ಹೊರಗಡೆ ಎಲ್ಲೆಂದರಲ್ಲಿ ತಿರುಗುತ್ತಾ ಇರುತ್ತೇವೆ, ಗೊತ್ತಿಲ್ಲದೆ ಅಶುದ್ಧ ಪದಾರ್ಥಗಳನ್ನು ಮುಟ್ಟುತ್ತೇವೆ. ಹಾಗೇನೆ ಕಾಲು ತೊಳೆಯದೆ ಬರುವುದರಿಂದ ಕುಟುಂಬದಲ್ಲಿನ ಎಲ್ಲರಿಗೂ ಅನಾರೋಗ್ಯ ಸಮಸ್ಯೆ ಬರುತ್ತವೆ. ಮುಖ್ಯವಾಗಿ ಚಿಕ್ಕ ಮಕ್ಕಳಿಗೆ ತುಂಬ ಪ್ರಮಾದ. ತೊಳೆದುಕೊಂಡ ಕಾಲುಗಳನ್ನು ಒದ್ದೆ ಇಲ್ಲದ ಹಾಗೆ ಒರೆಸಿಕೊಂಡು ನಂತರ ಊಟಕ್ಕೆ ಕುಳಿತುಕೊಳ್ಳಬೇಕು. ಪೂರ್ವ ಮತ್ತು ಉತ್ತರ ದಿಕ್ಕಿನ ಕಡೆಗೆ ಕುಳಿತು ಊಟ ಮಾಡಬೇಕು. ಇದು ತುಂಬ ಒಳ್ಳೆಯದು. ಆಹಾರ ಪದಾರ್ಥಗಳು ಅನ್ನ, ಸಾಂಬಾರ್, ಪಲ್ಯ, ಉಪ್ಪಿನಕಾಯಿ ಏನೇ ಆಗಲಿ ಬಡಿಸುವಾಗ ತಿನ್ನುವವರಿಗೆ ತಾಕುವ ಹಾಗೆ ಬಡಿಸಬಾರದು. ಹಾಗೆ ಆ ತಟ್ಟೆಗೆ ತಾಕಬಾರದು. ಹಾಗೆ ಬಡಿಸುವುದರಿಂದ ಅದು ಎಂಜಲು ಆಗುತ್ತದೆ. ಎಂಜಲು ಪದಾರ್ಥವನ್ನು ಯಾರಿಗೆ ಇಟ್ಟರೂ ಕೂಡ ಅದು ದೋಷವಾಗುತ್ತದೆ. ಹಾಗಾಗಿ ಆಹಾರ ಪದಾರ್ಥಗಳನ್ನು ತಟ್ಟೆಯಿಂದ ಸ್ವಲ್ಪ ಮೇಲಕ್ಕೆ ಎತ್ತಿ ಬಡಿಸಬೇಕು. ಎಂಜಲು ಕೈಯಿಂದ ಯಾವುದೇ ಆಹಾರ ಪದಾರ್ಥಗಳನ್ನು ತೋರಿಸಬಾರದು, ಹಾಗೇನೆ ಮುಟ್ಟಬಾರದು. ತಿನ್ನುವ ತಟ್ಟೆಯನ್ನು ಎಡಗೈಯಿಂದ ಮುಟ್ಟಬಾರದು. ಒಂದು ವೇಳೆ ಆ ರೀತಿ ಮುಟ್ಟುಕೊಂಡರೆ ಕೂಡಲೇ ನಿಮ್ಮ ಎಡಗೈಯನ್ನು ನೀರಿನಲ್ಲಿ ತೊಳೆಯಬೇಕು. ಸೊಟ್ಟಗೆ ಇರುವ ಮುರಿದಿರುವ ತಟ್ಟೆಗಳು ಭೋಜನಕ್ಕೆ ಸರಿಹೊಂದುವುದಿಲ್ಲ. ಅದರಲ್ಲಿ ಭೋಜನವನ್ನು ಮಾಡಬಾರದು. ಪ್ರತಿದಿನ ಊಟ ಮಾಡುವುದಕ್ಕೆ ಬಾಳೆ ಎಲೆ ತುಂಬ ಉತ್ತಮವೆಂದು ಹೇಳಲಾಗುತ್ತದೆ. ನಿಂತುಕೊಂಡು ಊಟವನ್ನು ಸೇವಿಸಬಾರದು. ಈ ರೀತಿ ಮಾಡಿದರೆ ಮೆಲ್ಲ ಮೆಲ್ಲಗೆ ದರಿದ್ರರಾಗಿ ಬದಲಾಗುತ್ತಾರೆ. ನೀವು ಸೇವಿಸುವಂತಹ ಆಹಾರ ಪದಾರ್ಥಗಳಲ್ಲಿ ಉಪ್ಪು ಕಡಿಮೆ ಇದೆ ಎಂದು ಅನಿಸಿದರೆ ಆ ಆಹಾರ ಪದಾರ್ಥದ ಇರುವಂತಹ ಪಾತ್ರೆಯಲ್ಲಿ ಉಪ್ಪು ಬೆರೆಸಿ ಬಡಿಸಿಕೊಳ್ಳಬೇಕು. ತುಂಬ ಜನ ಯಾವುದೋ ಒಂದು ಅವಶ್ಯಕತೆಯಿಂದ, ಕಾರಣಗಳಿಂದ ಭೋಜನದ ಮಧ್ಯದಿಂದ ಎದ್ದು ಹೋಗುತ್ತಾರೆ. ಆದರೆ ಊಟ ಮಾಡುವಾಗ ಮಧ್ಯದಿಂದ ಎದ್ದೇಳಬಾರದು. ಭೋಜನವನ್ನು ಬಡಿಸುವಾಗ ಪಂಕ್ತಿ ಭೇದವನ್ನು ತೋರಿಸಬಾರದು. ಅಂದರೆ ಒಬ್ಬರಿಗೆ ಜಾಸ್ತಿ ಬಡಿಸಿ ಇನ್ನೊಬ್ಬರಿಗೆ ಕಡಿಮೆ ಬಡಿಸುವುದು ಮಾಡಬಾರದು. ಅಡುಗೆ ಮಾಡುವಾಗ ಅಂದರೆ ಊಟ ಚೆನ್ನಾಗಿಲ್ಲ ಎಂದು ಕೋಪ ಮಾಡಿಕೊಳ್ಳಬಾರದು. ಕೋಪದಿಂದ ಅನ್ನ ಬಡಿಸುವವರನ್ನು ಬೈಯುವುದು ಅಂತಹ ಕೆಲಸಗಳನ್ನು ಮಾಡಬಾರದು.
ಅನ್ನ ಸೀದು ಹೋಗಿದ್ದರೆ ಅಂತಹ ಅನ್ನವನ್ನು ಮನೆಗೆ ಬಂದಂತಹ ಅತಿಥಿಗಳಿಗೆ ಕೊಡಬಾರದು. ಭೋಜನ ಮಾಡಿದ ನಂತರ ಕೂದಲನ್ನು ಕತ್ತರಿಸುವುದು ಅಂತಹ ಕೆಲಸಗಳನ್ನು ಮಾಡಬಾರದು. ಗುರುಗಳು ಮನೆಗೆ ಬಂದರೆ ನಾವು ತಿಂದು ಉಳಿದ ಆಹಾರವನ್ನು ಅವರಿಗೆ ಬಡಿಸಬಾರದು. ಅವರಿಗಾಗಿ ಮತ್ತೆ ಪ್ರತ್ಯೇಕವಾಗಿ ಆಹಾರವನ್ನು ತಯಾರಿಸಿ ನಂತರ ಭೋಜನವನ್ನು ಬಡಿಸಬೇಕು. ಊಟ ಮಾಡುವಾಗ ಊಟದಲ್ಲಿ ಕೂದಲು ಏನಾದರೂ ಸಿಕ್ಕರೆ ಅದನ್ನು ತಿನ್ನಬಾರದು. ಎಷ್ಟು ಹಸಿವಿನಿಂದ ಇದ್ದರೂ ಕೂಡ ಆ ಪಾತ್ರೆಯನ್ನು ಸಂಪೂರ್ಣವಾಗಿ ಖಾಲಿ ಮಾಡಬಾರದು. ಸ್ವಲ್ಪ ಆಹಾರವನ್ನು ಆ ಪಾತ್ರೆಯಲ್ಲಿ ಉಳಿಸಬೇಕು. ಊಟ ಮಾಡುವಾಗ ನೀರಿನ ಚೆಂಬು ನಿಮ್ಮ ಬಲಗಡೆಗೆ ಇಟ್ಟುಕೊಳ್ಳಬೇಕು. ಭೋಜನ ತಯಾರಿಸಿದ ನಂತರ ಮೊದಲು ಸ್ವಲ್ಪ ಅನ್ನವನ್ನು ತೆಗೆದುಕೊಂಡು ಪಕ್ಷಿಗಳಿಗೆ ಆಹಾರವಾಗಿ ಇಡಬೇಕು. ಎಂಜಲು ಎಲೆಯನ್ನು ಎತ್ತುವವರಿಗೆ ಬರುವ ಪುಣ್ಯ ಅನ್ನದಾನ ಮಾಡುವವರಿಗೆ ಕೂಡ ಬರುವುದಿಲ್ಲ ಎಂದು ಹೇಳುತ್ತಾರೆ. ಏಕೆಂದರೆ ಧರ್ಮರಾಜರು ಮಾಡಿದ ರಾಜಸೂಯ ಯಾಗದಲ್ಲಿ ಲಕ್ಷ ಮಂದಿ ತಿಂದ ಎಂಜಲು ಎಲೆಗಳನ್ನು ಶ್ರೀಕೃಷ್ಣ ಎತ್ತಿದ್ದರು ಎಂದು ಮಹಾಭಾರತದಲ್ಲಿ ಹೇಳಲಾಗುತ್ತದೆ. ಒಂದು ಸಾರಿ ಮಾಡಿದ ಅನ್ನ ಸಾರು ಪಲ್ಯಗಳನ್ನು ಮತ್ತೊಬ್ಬರು ಅದನ್ನು ಮರಳಿ ಬಿಸಿ ಮಾಡಿ ತಿನ್ನಬಾರದು. ಹಾಗೆ ಮಾಡಿದರೆ ದೋಷ ಬರುತ್ತದೆ. ಸ್ತ್ರೀಯರು ಬಳೆಗಳನ್ನು ಧರಿಸಿಕೊಳ್ಳದೆ ಭೋಜನವನ್ನು ಬೇರೆಯವರಿಗೆ ಬಡಿಸಬಾರದು, ಹಾಗೇನೆ ತಿನ್ನಬಾರದು ಕೂಡ. ಇನ್ನು ಮಂಚದ ಮೇಲೆ ಆಹಾರ ಸೇವಿಸಬಾರದು ಎಂದು ಹೇಳುತ್ತಾರೆ ಜ್ಯೋತಿಷ ನಿಪುಣರು. ಇನ್ನು ಕೆಲವರು ಟಿವಿ ನೋಡಿಕೊಂಡು ಊಟ ಮಾಡುತ್ತಾರೆ. ಇನ್ನು ಕೆಲವರು ಮಂಚದ ಮೇಲೆ ಕುಳಿತು ಊಟ ಸೇವಿಸುತ್ತಾರೆ. ಭೋಜನ ಮಾಡುವಾಗ ಕೆಲವು ಜಾಗ್ರತೆಗಳನ್ನು ವಹಿಸಿಕೊಳ್ಳಬೇಕು. ಮಂಚದ ಮೇಲೆ ಮಕ್ಕಳನ್ನು ಕೂರಿಸಿ ತಿನ್ನಿಸುತ್ತಾರೆ. ಮಕ್ಕಳಾಗಲಿ ಅಥವಾ ದೊಡ್ಡವರಾಗಲಿ ಮಂಚದ ಮೇಲೆ ಕುಳಿತು ಊಟ ಮಾಡಿದರೆ ಅದು ಮಂಚದ ಕಾಲಿಗೆ ಹೋಗುತ್ತದೆ ಎಂದು ದೊಡ್ಡವರು ಹೇಳುತ್ತಾರೆ. ಅಂದರೆ ನೀವು ತಿಂದ ಆಹಾರ ದೇಹಕ್ಕೆ ಹಿಡಿಯುವುದಿಲ್ಲ ಎಂದು ಅರ್ಥ. ಭೋಜನವನ್ನು ಮಂಚದ ಮೇಲೆ ತಿಂದರೆ ಅದು ರೋಗಗಳಿಗೂ ದಾರಿ ಮಾಡಿಕೊಡುತ್ತದೆ. ಅಷ್ಟೇ ಅಲ್ಲದೆ ಗಂಡ ಹೆಂಡತಿಯ ಮಧ್ಯೆ ಜಗಳಗಳಿಗೆ ಕಾರಣವಾಗುತ್ತದೆ. ಕುಟುಂಬದಲ್ಲಿ ಮನಃಶಾಂತಿ ಇರುವುದಿಲ್ಲ. ಊಟ ಮಾಡುವಾಗ ತಪ್ಪದೆ ದೇವರನ್ನು ಪ್ರಾರ್ಥಿಸಬೇಕು. ಇದು ನಿಮ್ಮ ಕುಟುಂಬ ಪ್ರಶಾಂತತೆಗೆ ಕಾರಣವಾಗುತ್ತದೆ.
ಧನ್ಯವಾದ ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದಲ್ಲಿ ಮತ್ತಷ್ಟು ಇಂತಹ ಉಪಯುಕ್ತ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆ ವಿಡಿಯೋಗೊಂದು ಲೈಕ್ ಮಾಡಿ. ಜೊತೆಗೆ ಮತ್ತಷ್ಟು ಇಂತಹ ಉಪಯುಕ್ತ ಮಾಹಿತಿಗಾಗಿ ಫೇಸ್ಬುಕ್ನಲ್ಲಿ ನಮ್ಮ ಪೇಜನ್ನು ಫಾಲೋ ಮಾಡೋದನ್ನು ಮರಿಬೇಡಿ. So thanks for watching our videos.